ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ಹಾಗೆ ಆಲ್ ಬಟನನ್ನು ಒತ್ತಿ. ನಾಗರಪಂಚಮಿ ನಾಡಿಗೆ ದೊಡ್ಡದು, ನಾರಿಯರೆಲ್ಲರೂ ನಲಿದಾಡಿ ಎನ್ನುವಂತಹ ಮಾತು ಎಲ್ಲರೂ ಕೇಳಿರ್ತಾರೆ. ಇದೇ ಜುಲೈ 29 ನಾಗರಪಂಚಮಿ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ನಾಗರಪಂಚಮಿ ಹಬ್ಬ ಪ್ರಾರಂಭ ಆಯಿತು ಅಂದರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಹಬ್ಬಗಳ ಸಾಲು ಸಾಲೇ ಬರುತ್ತೆ ಅನ್ನುವಂತಹದ್ದು. ಆದ್ದರಿಂದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ನಾಗರ ಪಂಚಮಿ ಅಥವಾ ಗರುಡ ಪಂಚಮಿ, ಜೋಕಾಲಿ ಹಬ್ಬ ಈ ರೀತಿಯಲ್ಲಿ ವಿವಿಧ ಹೆಸರುಗಳಿಂದ ಕರೆಸ್ಕೊಳ್ಳುತ್ತೆ. ಹಾಗಾದರೆ ಯಾಕೆ ಈ ನಾಗರಪಂಚಮಿ ಅನ್ನುವಂಥ ಹೆಸರು ಬಂತು ಅನ್ನುವುದಕ್ಕೆ ಒಂದು ದಂತಕಥೆ ಇದೆ. ದ್ವಾಪರ ಯುಗದಲ್ಲಿ ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪವೇ ಕಾರಣ ಅಂತ ತಿಳ್ಕೊಂಡಿರ್ತಾನೆ. ಅದಕ್ಕೋಸ್ಕರವಾಗಿ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ಸರ್ಪ ಸಂಕುಲಗಳನ್ನು ನಾಶ ಮಾಡಬೇಕು, ನಾನು ನಿರ್ನಾಮ ಮಾಡಿಬಿಡಬೇಕು ಅಂತ ಯೋಚನೆ ಮಾಡಿ ಒಂದು ಸರ್ಪಯಜ್ಞವನ್ನು ಪ್ರಾರಂಭ ಮಾಡ್ತಾನೆ. ಈ ಯಾಗದಲ್ಲಿ ಭೂಮಿಯ ಮೇಲಿರುವ ಎಲ್ಲ ಸರ್ಪ ಸಂಕುಲಗಳ ಸರ್ಪಗಳು ಬಂದು ಬಂದು ಬಿದ್ದು ತಮ್ಮ ಪ್ರಾಣವನ್ನು ತ್ಯಾಗ ಮಾಡ್ತಾ ಇರ್ತವೆ. ಇದನ್ನು ನೋಡ್ತಾ ಇದ್ದಂತಹ ಆಸ್ತಿಕ ಅನ್ನುವಂತಹ ಋಷಿಗೆ ಚಿಂತೆ ಉಂಟಾಗುತ್ತೆ. ಈ ರೀತಿಯಲ್ಲಿ ನಡೆದರೆ ಸರ್ಪ ಸಂಕುಲವೇ ನಿರ್ನಾಮ ಆಗುತ್ತೆ, ಭೂಮಿಯ ಮೇಲೆ ಜೀವಿಗಳು ಇರಲಿಕ್ಕೆ ಇರ್ತಕ್ಕಂತಹದ್ದು, ಭೂಮಿ ಅಂತಕ್ಕಂಥದ್ದು ಜೀವಿಗಳ ಆವಾಸ ಸ್ಥಾನ. ಅಂತಹ ಸಂದರ್ಭದಲ್ಲಿ ಸರ್ಪಕುಲವು ಸಂಪೂರ್ಣವಾಗಿ ನಾಶವಾದರೆ ಭೂಮಿಯ ಸಮತೋಲನ ತಪ್ಪೋಗುತ್ತೆ ಅನ್ನುವ ಕಾರಣಕ್ಕೆ ಈ ಆಸ್ತಿಕ ಋಷಿ ಏನು ಮಾಡ್ತಾನೆ, ಜನಮೇಜಯ ರಾಜನ ಹತ್ರ ಬರ್ತಾನೆ. ನೀನು ಮಾಡ್ತಕ್ಕಂತಹ ಪ್ರಾಣಿ ಹಿಂಸೆಯನ್ನು ನಿಲ್ಲಿಸಿಬಿಡು, ಪ್ರಾಣಿ ಹಿಂಸೆ ಮಾಡೋದು ಮಹಾಪಾಪ ಅಂತ ಬುದ್ಧಿವಾದ ಹೇಳ್ತಾನೆ. ಆಗ ಜನಮೇಜಯ ರಾಜನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಆ ಕ್ಷಣದಲ್ಲೇ ಅವನು ಈ ಸರ್ಪಯಜ್ಞವನ್ನು ನಿಲ್ಲಿಸಿಬಿಡ್ತಾನೆ. ಈ ರೀತಿಯಲ್ಲಿ ಸರ್ಪಯಜ್ಞವನ್ನು ನಿಲ್ಲಿಸಿ ಸರ್ಪಕುಲ ಉದ್ಧಾರಕ್ಕಾಗಿ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡಂತಹ ದಿನನೇ ಈ ಶ್ರಾವಣ ಪಂಚಮಿ ಆಗಿರುತ್ತೆ. ಅಂದಿನಿಂದ ಇಂದಿನವರೆಗೂ ಸಹ ಅದು ನಾಗರ ಪಂಚಮಿ ಅಂತ ಪ್ರಸಿದ್ಧಿಯಾಯಿತು ಅನ್ನುವಂತಹ ದಂತಕಥೆ ಇದೆ ಸ್ನೇಹಿತರೆ. ಇದೇ ನಾಗರ ಪಂಚಮಿಯ ಕುರಿತಾಗಿ ಇನ್ನೊಂದು ದಂತಕಥೆಯೂ ಸಹ ಇದೆ. ಭಾಗವತದಲ್ಲಿ ಹೇಳಿರುವ ಹಾಗೆ ಶ್ರೀಕೃಷ್ಣ ತನ್ನ ಗೆಳೆಯರ ಜೊತೆಗೆ ಯಮುನಾ ನದಿ ತೀರದಲ್ಲಿ ಆಟ ಆಡ್ತಾ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ಆಡ್ತಾ ಇರ್ತಕ್ಕಂಥ ಚೆಂಡು ಉರುಳ್ಕೊಂಡು ಉರುಳ್ಕೊಂಡು ಹೋಗಿ ಯಮುನಾ ನದಿ ಒಳಗಡೆ ಬಿದ್ದುಬಿಡುತ್ತೆ. ನದಿಯಲ್ಲಿ ಬಿದ್ದಿರ್ತಕ್ಕಂಥ ಚೆಂಡನ್ನು ಎತ್ಕೊಳ್ಳೋಕ್ಕೆ ಅಂತ ಶ್ರೀಕೃಷ್ಣ ಹೋಗ್ತಾನೆ. ದಡದಿಂದ ಅದನ್ನು ಪ್ರಯತ್ನ ಪಟ್ಟಷ್ಟು ಆಗದೆ ಕಾಲು ಜಾರಿ ನದಿಯ ಒಳಗಡೆಗೆ ಬಿದ್ದುಬಿಡ್ತಾನೆ ಶ್ರೀಕೃಷ್ಣ. ಯಮುನಾ ನದಿಯಲ್ಲಿ ವಾಸ ಆಗಿರ್ತಕ್ಕಂಥ ಕಾಳಿಯ ಅನ್ನುವಂತಹ ಭಯಂಕರವಾದ ಸರ್ಪ ಶ್ರೀಕೃಷ್ಣನ ಮೇಲೆ ಆಕ್ರಮಣ ಮಾಡುತ್ತೆ. ಈ ಕಾಳಿಯ ಸರ್ಪ ಆ ನದಿಯನ್ನು ದಾಟ್ತಕ್ಕಂತಹ ಪ್ರತಿಯೊಬ್ಬರಿಗೂ ತೊಂದರೆಯನ್ನು ಕೊಡ್ತಾ ಇತ್ತು. ಬಹಳ ದಿವಸದಿಂದ ಇದರ ತೊಂದರೆಯನ್ನು ಜನಗಳು ಅನುಭವಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಅದು ಕೃಷ್ಣನ ಮೇಲೆ ಆಕ್ರಮಣ ಮಾಡಿದ್ದೇ ಶ್ರೀಕೃಷ್ಣ ಅದನ್ನು ಹೆಡೆಮುರಿ ಕಟ್ಬಿಡ್ತಾನೆ. ಹೆಡೆಮುರಿ ಕಟ್ಟಿ ಹೇಳ್ತಾನೆ, ನಿನ್ನ ದೆಸೆಯಿಂದ ತುಂಬ ಜನರಿಗೆ ತೊಂದರೆ ಆಗ್ತಾ ಇದೆ, ಇವತ್ತಿನಿಂದ ನೀನು ಈ ರೀತಿಯಲ್ಲಿ ಜನಗಳಿಗೆ, ಪ್ರಾಣಿಗಳಿಗೆ, ಜೀವಗಳಿಗೆ ತೊಂದರೆ ಕೊಡೋದನ್ನು ನಿಲ್ಲಿಸಬೇಕು.
ಅಂತ ಅದನ್ನು ಬುದ್ಧಿವಾದ ಹೇಳಿ, ಎಚ್ಚರಿಕೆಯ ಮಾತನ್ನು ಹೇಳಿ ಆ ಹಾವನ್ನು ಬಿಟ್ಟು ಕಳಿಸ್ತಾನೆ. ಶ್ರೀಕೃಷ್ಣನು ಕಾಲಿಯಾನ ಮೇಲೆ ವಿಜಯವನ್ನು ಸಾಧಿಸಿದ ದಿನವೂ ಸಹ ಶ್ರಾವಣ ಶುಕ್ಲ ಪಂಚಮಿ ಆಗಿರುತ್ತೆ. ಈ ಶ್ರಾವಣ ಶುಕ್ಲ ಪಂಚಮಿಯನ್ನೇ ನಾಗರ ಪಂಚಮಿಯನ್ನು ಆಚರಿಸಲಾಗುತ್ತಿದೆ. ನಾಗರಪಂಚಮಿ ಹಬ್ಬವನ್ನು ಹೇಗೆ ಆಚರಿಸಲಾಗುತ್ತೆ ಅನ್ನೋದು ಸಾಧಾರಣವಾಗಿ ಎಲ್ಲ ಹೆಂಗೆಳೆಯರಿಗೂ ಗೊತ್ತಿರುತ್ತೆ. ಮಾಮೂಲಾಗಿ ಅಶ್ವತ್ಥ ಕಟ್ಟೆಯಲ್ಲಿರ್ತಕ್ಕಂಥ ನಾಗರಕಲ್ಲಿಗೆ ಇಲ್ಲವೇ ಹಾವಿನ ಹುತ್ತಕ್ಕೆ ಹಸಿ ಹಾಲನ್ನು ಸಮರ್ಪಣೆ ಮಾಡೋದ್ರಿಂದ, ತುಪ್ಪವನ್ನು ಕೊಡೋದ್ರಿಂದ, ಜೊತೆಗೆ ಅಕ್ಕಿ ಹಿಟ್ಟು ಮತ್ತು ಅರಳಿನಿಂದ ತನಿ ಎರೆಯೋದು, ಈ ರೀತಿಯಲ್ಲಿ ವಿಧ ವಿಧವಾಗಿ ಜನರು, ಅದು ಹೆಚ್ಚಾಗಿ ಹೆಣ್ಣು ಮಕ್ಕಳು ನಾಗರಕಲ್ಲಿಗೆ ಪೂಜೆಯನ್ನು ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಹೆಣ್ಮಕ್ಳು ಸಹೋದರರ ಹೊಟ್ಟೆ ತಣ್ಣಗಿರಲಿ, ಬೆನ್ನು ತಣ್ಣಗಿರಲಿ, ಅವರ ಜೀವನ ಸುಖಮಯವಾಗಿರಲಿ ಅನ್ನೋ ಕಾರಣಕ್ಕೆ ಅವರ ಹೊಕ್ಕಳು ಹಾಗೂ ಬೆನ್ನಿಗೆ ಏನು ಮಾಡ್ತಾರೆ, ಹಾಲನ್ನು ಹಚ್ಚಿ ತನ್ನ ತವ್ರ ಮನೆ ಚೆನ್ನಾಗಿರಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾರೆ.
ರೈತಾಪಿ ಜನಗಳಿಗೆ ನಾಗರ ಪಂಚಮಿಯನ್ನು ಆಚರಿಸೋದಕ್ಕೆ ಇನ್ನೊಂದು ಉದ್ದೇಶವೂ ಸಹ ಇದೆ. ತಾವು ವರ್ಷಗಟ್ಟಲೆ ಕಷ್ಟಪಟ್ಟು ಬೆಳೆದಿರ್ತಕ್ಕಂತಹ ಬೆಳೆಯನ್ನು ನಾಶ ಮಾಡ್ತಕ್ಕಂಥ ಇಲಿಗಳನ್ನು ಈ ಹಾವುಗಳು ಹಿಡಿದು ತಿಂದು ತಮ್ಮ ಬೆಳೆಯನ್ನು ಸಂರಕ್ಷಣೆ ಮಾಡ್ತವೆ ಅನ್ನುವಂತಹ ಒಂದು ವಿಶೇಷವಾದಂತಹ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಹಬ್ಬವನ್ನಾಗಿ ಸಹ ಈ ರೈತರು ನಾಗರ ಪಂಚಮಿಯನ್ನು ಆಚರಿಸ್ತಾರೆ. ಮನೇಲಿರೋ ಹೆಣ್ಮಕ್ಳುಗಳು ನಾಗಪ್ಪನಿಗೆ ವಿಶೇಷವಾದಂತಹ ಹಾಲು ತುಪ್ಪವನ್ನು ಎರೆದ್ಬಿಟ್ಟು ವಿಶೇಷವಾದಂತಹ ಹಬ್ಬದ ಅಡುಗೆಯನ್ನು ಮಾಡಿ ಆ ದಿನ ಸಂಭ್ರಮವನ್ನು ಆಚರಿಸ್ತಾರೆ. ಹೊಸ ಬಟ್ಟೆಗಳನ್ನು ತೊಟ್ಕೊಳ್ತಾರೆ. ಮನೆಯಲ್ಲಿ ಜೋಕಾಲಿಗಳನ್ನು ಕಟ್ಟಿ ಅದನ್ನು ತೂಗ್ತಾರೆ. ಅದನ್ನು ತೂಗೋದ್ರ ಜೊತೆಗೆ ಅಕ್ಕಪಕ್ಕದಲ್ಲಿ, ಮನೆಯ ಮುಂಭಾಗದಲ್ಲಿ, ಹತ್ತಿರದಲ್ಲಿ ಇರ್ತಕ್ಕಂತಹ ಮರಗಳಿಗೆ ಜೋಕಾಲಿಗಳನ್ನು ಕಟ್ಟಿ ಗುಂಪು ಗುಂಪಾಗಿ ಹೆಣ್ಮಕ್ಳು ಎಲ್ಲ ಸೇರಿ ಜೋಕಾಲಿಯನ್ನು ಜೀಕಿ ಜೀಕಿ ಸಂತೋಷ ಪಡ್ತಾರೆ. ಅದಕ್ಕೋಸ್ಕರವಾಗಿ ಈ ಹಬ್ಬನ ಜೋಕಾಲಿ ಹಬ್ಬ ಅಂತಲೂ ಸಹ ಕರೀತಾರೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಶ್ರೀ ಲಕ್ಷ್ಮೀನಾರಾಯಣರು ಪ್ರತಿಯೊಬ್ಬರಿಗೂ ಸಹ ಕೃಪೆಯನ್ನು ಉಂಟು ಮಾಡಲಿ. ನಾಡಿಗೆ ಸಂತೋಷವನ್ನು ತರ್ತಕ್ಕಂತಹ ನಾಗರ ಪಂಚಮಿ ಅತ್ಯಂತ ವಿಜೃಂಭಣೆಯಿಂದ ಸಂತೋಷದಾಯಕವಾಗಿ ಎಲ್ಲರಿಗೂ ಶಾಂತಿ, ನೆಮ್ಮದಿ, ಸುಖವನ್ನು ಕರುಣಿಸಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನನ್ನು ಒತ್ತಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೇನೂ ತೊಂದರೆ ಆಗೋದಿಲ್ಲ. ವಿಡಿಯೋವನ್ನು ಪ್ರತಿಯೊಂದು ಹೊಸ ವಿಡಿಯೋವನ್ನು ಸಹ ನಿಮಗೆ ನೋಡಲಿಕ್ಕೆ ಅನುಕೂಲ ಆಗುತ್ತೆ. ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.